ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಉತ್ತರಂ ಯತ್ ಸಮುದ್ರಸ್ಯ ಹಿಮಾದ್ರೇಶ್ಚೈವ ದಕ್ಷಿಣಂ ವರ್ಷಂ ತದ್ಭಾರತಂ ನಾಮ ಭಾರತೀ ಯತ್ರ ಸಂತತಿ. ಶ್ರೋತೃಗಳಿಗೆ ಶ್ರೀ ಸ್ಕಾಂದ ಮಹಾಪುರಾಣದ ವೈಷ್ಣವ ಖಂಡದ ಎರಡನೆಯ ಪುರುಷೋತ್ತಮ ಕ್ಷೇತ್ರ ಮಹಾತ್ಮ್ಯದ ಜೈಮಿನಿ ಋಷಿ ಸಂವಾದದಲ್ಲಿ ಸ್ವರ್ಣ ಸೈಕತ ವರ್ಷಣ, ಭಗವದ್ ದರ್ಶನ, ವಿದ್ಯಾಪತಿಯ ಕಥಿತ ರೋಹಿಣ ಕು ರೋಹಿಣ ಕುಂಡಾದಿ ತೀರ್ಥ ಪ್ರಭಾವ ವರ್ಣನವೆಂಬ ಒಂಬತ್ತನೆಯ ಅಧ್ಯಾಯಕ್ಕೆ ಸ್ವಾಗತ. ಜೈಮಿನಿಯು ಹೇಳುತ್ತಾನೆ, ಎಲೈ ವಿಪ್ರರಿರ, ವಿದ್ಯಾಪತಿ ವಿಪ್ರನು ಶ್ರೀ ಪುರುಷೋತ್ತಮ ಕ್ಷೇತ್ರದಿಂದ ಹೊರಟು ಬಂದ ತರುವಾಯ ಸಾಯಂಕಾಲದಲ್ಲಿ ದೇವತೆಗಳೆಲ್ಲರೂ ಶ್ರೀಮನ್ ಮಹಾವಿಷ್ಣುವನ್ನು ಪೂಜಿಸಲೋಸುಗ ಅಲ್ಲಿಗೆ ಬಂದರು. ಆಗಲ ಮಾಧವನು ಪೂಜಾ ಸಮಯದಲ್ಲಿ ಪಾದವನ ಪೂಜಾ ಸಮಯದಲ್ಲಿ ಗಾಳಿಯು ಬಹುವಾಗಿ ಎಲ್ಲ ಬೀಸಿ ಎಲ್ಲೆಡೆಯಲ್ಲಿ ಎಲ್ಲೆಡೆಗಳಲ್ಲಿಯೂ ಚಿನ್ನದ ಮರಳೆದ್ದಿತು. ಆದ್ದರಿಂದ ದೇವತೆಗಳಿಗೂ ದೇವತೆಗಳಾರು ಆ ಶ್ರೀಕಾಂತನ ಮೂರ್ತಿಯನ್ನು ಕಾಣಲು ಸಮರ್ಥರಾಗಲಿಲ್ಲವು. ಆಗ ಅವರೆಲ್ಲರೂ ಆ ಪುರುಷೋತ್ತಮನನ್ನು ಧ್ಯಾನಿಸತೊಡಗಿದರು. ಅವರು ಈ ರೀತಿ ಒಂದು ಮುಹೂರ್ತ ಕಾಲ ಧ್ಯಾನ ಮಾಡುತ್ತಿರುವಂತೆಯೇ ಅಲ್ಲಿ ಮರಳಿನ ರಾಶಿಯನ್ನು ಕಂಡರಾಗಲಿ ಮಾಧವನನ್ನು ಕಾಣಲೇ ಇಲ್ಲವು. ರೋಹಿಣಿ ಕುಂಡವು ಅಂತೆಯೇ ಮರಳಿನಿಂದ ತುಂಬಿ ಹೋಯಿತು. ಇದನ್ನು ಕಂಡು ದೇವತೆಗಳು ಚಿಂತೆಯಿಂದ ವ್ಯಾಕುಲವಾದ ಇಂದ್ರಿಯಗಳುಳ್ಳವರಾದರು. ಅವರೆಲ್ಲರೂ ಮಹತ್ತರವಾದ ಚಿಂತೆಯನ್ನು ತಾಳಿ ಹಾ ಹಾ ಎಂದು ಬಹಳವಾಗಿ ವಿಲಪಿಸಿ ಈ ರೀತಿ ಪ್ರಾರ್ಥಿಸಿದರು. ಅಕ್ಕಟ, ಇದೇನಿದು? ಇದ್ದಕ್ಕಿದ್ದಂತೆಯೇ ನಮಗೆ ದುರ್ದೈವ ಒದಗಿತು. ನಮ್ಮಿ ಕಣ್ಣುಗಳಿಗೆ ಅಮೃತ ಸೇಚನವನ್ನುಂಟು ಮಾಡುವ ಆ ಶ್ರೀಶನು ಒಂದು ಕ್ಷಣದಲ್ಲಿಯೇ ಕಾಣದಾಗಿರುವನು. ಓ ಪುರುಷೋತ್ತಮ, ನಮ್ಮಲ್ಲಿ ಯಾವ ಅಪರಾಧವೂ ಕಂಡು ಬಂದಿತು? ಓ ಜಗನ್ನಾಥ, ಸೇವಕರಾದ ನಮ್ಮೆಲ್ಲರನ್ನು ಒಟ್ಟಿಗೆ ತೊರೆದು ಅದೃಶ್ಯನಾಗಿರುವೆಯಲ್ಲ. ನೀನು ಯಾರಿಗೋಸುಗವಾಗಿ ಈ ರೂಪವನ್ನು ಸ್ವೀಕರಿಸಿದೆಯೋ ಅಂತಹ ಅನಾಥರಾದ ನಮ್ಮನ್ನು ಈ ಕಾಡಿನಲ್ಲಿ ತೊರೆದು ಉಪೇಕ್ಷೆ ಮಾಡುವೆ ಏಕೆ? ಎಲೈ ಕಮಲೇಕ್ಷಣನೇ, ನಿನ್ನ ಶರೀರದ ವಿಭೂತಿ ಸ್ವರೂಪರಾದ ನಮ್ಮನ್ನು ಏಕಕಾಲದಲ್ಲಿಯೇ ಈ ರೀತಿ ತೊರೆದು ದೇವತೆಗಳೆಲ್ಲರನ್ನು ಕಥಾಶೇಷರನ್ನಾಗಿ ಮಾಡುವೆ ಏಕೆ? ನಾವೆಲ್ಲರೂ ನಿನ್ನ ಅಂಶ ಸ್ವರೂಪರಾಗಿರುವುದರಿಂದಲೂ ಯಜ್ಞ ಪುರುಷನಾದ ನಿನ್ನ ಅಪ್ಪಣೆಯಂತೆ ಫಲಗಳನ್ನು ಕೊಡುವುದರಿಂದಲೂ ನಿನ್ನ ಪ್ರೀತ್ಯರ್ಥವಾಗಿಯೇ ಸೋಮಯಾಜಿಗಳು ನಮ್ಮನ್ನು ಯಾಗಾದಿಗಳಿಂದ ತೃಪ್ತಿಗೊಳಿಸುವರಲ್ಲವೇ? ಎಲೈ ಸ್ವಾಮಿಯೇ, ನಿನ್ನ ಅಹಂಕಾರವನ್ನೇ ಮಳೆಗರೆಯುತ್ತಾ ನಿನ್ನ ಅನುಗ್ರಹದಿಂದಲೇ ಜೀವನ ಮಾಡುತ್ತಿರುವ ನಾವು ಈಗ ನೀನು ಉಪೇಕ್ಷಿಸಿದ ಬಳಿಕ ಕಾಂದೀಶಿಕರಾಗಿ ಕಾಂದೀಶೀಕರಾಗಿ ಹೋಗುವುದೆಲ್ಲಿಗೆ? ಓ ಮಾಧವ, ನಿನ್ನ ಸಂದರ್ಶನ ಭಾಗ್ಯವಿಲ್ಲದಿರುವಾಗ ಇನ್ನು ಈ ಆ ದೇವಲೋಕದಲ್ಲಿ ನಮ್ಮ ನಮ್ಮ ಪದವಿಗಳಿಂದ ನಮಗೇನು ಫಲವುಂಟು? ಎಲೈ ಸ್ವಾಮಿಯೇ, ನಿನ್ನನ್ನು ತೊರೆದು ಅಕೃತಾರ್ಥರಾಗಿರುವ ನಾವೆಲ್ಲರೂ ವನ ವನಚರರಾಗುತ್ತೇವೆ. ಕಳಂಕವಿಲ್ಲದ ಚಂದ್ರಮಂಡಲದಂತೆ ಬೆಳಗುತ್ತಾ ಸೌಂದರ್ಯದಿಂದ ಪರಿಭಾವಿಸಿ ಧನ್ಯತೆಯನ್ನು ಪಡೆಯಲೋಸುಗ ನಿನ್ನ ಶ್ರೀಮುಖವನ್ನು ನಾವೀಗ ಕಾಣದಿದ್ದರೆ ನಾವು ಸ್ವರ್ಗಕ್ಕೆ ಹಿಂತಿರುಗುವುದೇ ಇಲ್ಲವು.
ಎಲೈ ಪುಂಡರೀಕಾಕ್ಷನೇ, ನಾವೆಲ್ಲರೂ ಜಟಾವಲ್ಕಲಧಾರಿಗಳಾಗಿ ತೀಕ್ಷ್ಣವಾದ ವ್ರತಗಳನ್ನು ಕೈಗೊಂಡು ಶ್ರೇಷ್ಠವಾದ ತಪಸ್ಸಿನಲ್ಲಿ ತೊಡಗಿ ನಿನ್ನನ್ನು ಕಾಣುವವರೆಗೂ ಇಲ್ಲಿಯೇ ಇದ್ದು ಬಿಡುವೆವು. ಎಲೈ ಅವ್ಯಾಜ ಕರುಣಾ ಸಮುದ್ರನಾದ ಮಾಧವನೇ, ಅನಾಥರು ದೀನ ಮನಸ್ಕರು ನಿನ್ನನ್ನೇ ಶರಣು ಹೊಂದಿರುವವರು ಆದ ನಮ್ಮನ್ನು ಕಾಪಾಡು. ಓ ಜಗತ್ಪತಿಯೇ, ನಿನ್ನನ್ನು ಕಾಣದೆ ಶೋಕಸಾಗರದಲ್ಲಿ ಮುಳುಗಿರುವ ನಮಗೆ ಮಂಗಳಕರವಾದ ಕಟಾಕ್ಷ ವೀಕ್ಷಣವೆಂಬ ನೌಕೆಯನ್ನು ದಯಗೈದು ಉದ್ಧರಿಸು. ಎಲೈ ವಿಪ್ರರೇ, ಸಮಸ್ತ ದೇವತೆಗಳು ಈ ರೀತಿ ಪ್ರಲಪಿಸುತ್ತಿರಲು ಆ ಸಮಯದಲ್ಲಿಯೇ ಒಂದು ಅಶರೀರವಾಣಿಯು ಈ ರೀತಿಯಾಗಿ ನುಡಿಯಿತು. ಎಲೈ ದೇವತೆಗಳಿರ, ನೀವು ಈ ಸ್ವಾಮಿಯ ದರ್ಶನ ವಿಷಯದಲ್ಲಿ ಇನ್ನು ಮುಂದೆ ನಿಷ್ಪ್ರಯೋಜನವಾಗಿ ಯಾವ ಪ್ರಯತ್ನವನ್ನು ಮಾಡಬೇಡಿರಿ. ಇಂದಿನಿಂದ ಸ್ವಾಮಿಯ ದರ್ಶನವು ಭೂಲೋಕದಲ್ಲಿ ದುರ್ಲಭವಾಗುವುದು. ಆದರೆ ಆ ಈ ಸ್ಥಳದಲ್ಲಿ ಆ ಪ್ರಭುವನ್ನು ನಮಸ್ಕರಿಸಿದರೆ ಆತನ ಸಂದರ್ಶನದಿಂದಾಗುವ ಫಲವು ದೊರಕುತ್ತದೆ. ಇದರ ಕಾರಣ ನಿಶ್ಚಯವನ್ನು ನೀವೆಲ್ಲರೂ ಬ್ರಹ್ಮದೇವನ ಬಳಿಗೈದು ಅರಿತುಕೊಳ್ಳುವಿರಿ. ಅಶರೀರವಾಣಿಯ ಈ ಮಾತನ್ನು ಕೇಳಿ ದೇವತೆಗಳೆಲ್ಲರೂ ಅಂತೆಯೇ ಬ್ರಹ್ಮನ ಸನ್ನಿಧಿಗೈದು ಅವನಿಂದ ಶ್ರೀ ಮಹಾವಿಶ್ ಶ್ರೀಮನ್ ಮಹಾವಿಷ್ಣುವು ಯಮನಿಗೆ ಅನುಗ್ರಹ ಮಾಡಿದ ವಿಷಯವನ್ನು, ಆತನು ಮರದ ಮೈಯುಳ್ಳವನಾಗಿ ಅವತರಿಸುವ ವೃತ್ತಾಂತವನ್ನು ಕೇಳಿ ತಿಳಿದು ಸಂತುಷ್ಟ ಮಾನಸರಾಗಿ ಬ್ರಹ್ಮಲೋಕಕ್ಕೆ ಹಿಂತಿರುಗಿದರು. ಇತ್ತ ವಿಪ್ರನಾದ ವಿದ್ಯಾಪತಿಯಾದರೂ ಅವಂತಿಗೆ ಹೊರಡುತ್ತಾ ರಥಾರೂಢನಾಗಿಯೇ ಈ ರೀತಿ ಯೋಚಿಸಿದನು. ಶ್ರೀಮನ್ ನೀಲಮಾಧವ ಸ್ವಾಮಿಯನ್ನು ಕಂಡ ಮೇಲೆ ಇಲ್ಲಿಗೆ ನಾನು ಬಂದ ಕಾರ್ಯವು ಮುಗಿಯಿತು. ಈಗ ನಾನು ಈ ಕ್ಷೇತ್ರವೆಲ್ಲವನ್ನು ಒಮ್ಮೆ ಪ್ರದಕ್ಷಿಣೆ ಮಾಡಿಕೊಂಡು ಬರುತ್ತೇನೆ. ಈವರೆಗೂ ನಾನು ನೋಡದಿರುವುದು ಅತ್ಯುತ್ತಮವು, ಅತ್ಯಂತ ಪುಣ್ಯಪ್ರದವು, ಸಂಕೀರ್ತನೆ ಮಾಡುವುದರಿಂದಲೇ ಸಕಲ ಕಲ್ಮಶ ಪರಿಹಾರಕವೂ ಆದ ಈ ಪುರುಷೋತ್ತಮ ಕ್ಷೇತ್ರವನ್ನು ಪ್ರದಕ್ಷಿಣೆ ಮಾಡಿ ಜಾಗೃತೆಯಾಗಿ ಹಿಂತಿರುಗುತ್ತೇನೆ. ಸಕಲ ಕಲ್ಮಶಗಳನ್ನು ಕಳೆಯುವ ಅರಣ್ಯ ಪ್ರದೇಶವನ್ನೊಳಗೊಂಡು ನೀಲಾಚಲದಿಂದ ಅಲಂಕೃತವಾಗಿ ಸಾಗರ ತೀರದಲ್ಲಿ ವಿರಾಜಿಸುತ್ತಿರುವ ಈ ಪುರುಷೋತ್ತಮ ಕ್ಷೇತ್ರವನ್ನು ಪ್ರದಕ್ಷಿಣೆ ಮಾಡಿದ ಮಾನವನು ಭೂ ಪ್ರದಕ್ಷಿಣೆಯ ಫಲವನ್ನು ನೂರು ಮಡಿಯಾಗಿ ಪಡೆಯುವನೆಂದು ನನ್ನ ಮಿತ್ರನಾದ ವಿಶ್ವಾವಸುವು ತಿಳಿಸಿದನು. ಆದುದರಿಂದಲೇ ಈಗ ನಾನು ಆ ಫಲಪ್ರಾಪ್ತಿಗಾಗಿ ಈ ಕ್ಷೇತ್ರವನ್ನು ಪ್ರದಕ್ಷಿಣೆಗೈಯುವೆನು. ಎಲೈ ವಿಪ್ರರಿರ, ದ್ವಿಜಶ್ರೇಷ್ಠನಾದ ಆ ವಿದ್ಯಾಪತಿಯು ಈ ಪ್ರಕಾರವಾಗಿ ಯೋಚಿಸಿದ ಬಳಿಕ ಬಗೆ ಬಗೆಯ ವೃಕ್ಷಗಳಿಂದ ಕೂಡಿ ಬಗೆ ಬಗೆಯ ಪಕ್ಷಿ ನಿನಾದಗಳಿಂದೊಪ್ಪಿ ಝೇಂಕಾರ ಮಾಡುತ್ತಿರುವ ಭ್ರಮರ ವೃಂದಗಳಿಂದ ಕಿಕ್ಕಿರಿದಿರುವುದು, ಸೂರ್ಯ ಕಿರಣಗಳೇ ಒಳಹೋಗದಿರುವುದು, ನೆಳಲು ಮರಗಳಿಂದ ತುಂಬಿ ತುಳುಕುತ್ತಿರುವುದು, ಎಲ್ಲ ಋತುಗಳಲ್ಲಿಯೂ ಪೂತು ಫಲ ಬಿಡುವ ವೃಕ್ಷಗಳಿಂದ ಕೂಡಿದುದು, ಬಳ್ಳಿಗಳಿಂದಲೂ ಪೊದರುಗಳಿಂದಲೂ ಶೋಭಿಸುತ್ತಿರುವುದು, ಅನೇಕ ಜಲಾಶಯಗಳೇ ಆಧಾರವಾಗಿ ಕೂಗುತ್ತಿರುವ ಸಾರಸ ಪಕ್ಷಿ ಸಂಘಗಳಿಂದ ಕೂಡಿರುವುದು ಆದ ಆ ಪುರುಷೋತ್ತಮ ಕ್ಷೇತ್ರಾರಣ್ಯವೆಲ್ಲವನ್ನು ಪ್ರದಕ್ಷಿಣೆ ಮಾಡಿದನು.
ಆ ಕ್ಷೇತ್ರದಲ್ಲಿ ಕುಸುಮರಹಿತವಾದ ಲತಾ ವೃಕ್ಷಾದಿಗಳು ಯಾವುವೂ ಇರಲಿಲ್ಲವು. ಪ್ರಾಜ್ಞನಾದ ಆ ದ್ವಿಜೋತ್ತಮನು ಈ ಪ್ರಕಾರವಾಗಿ ಆ ಕ್ಷೇತ್ರವೆಲ್ಲವನ್ನು ಜಾಗೃತೆಯಾಗಿ ಸುತ್ತಿ ಆ ತರುವಾಯ ಭಗವದ್ ಧ್ಯಾನವನ್ನು ಮಾಡುತ್ತಾ ಉಪವಾಸದಿಂದಿದ್ದೇ ಸಂಧ್ಯಾಕಾಲಕ್ಕೆ ಸರಿಯಾಗಿ ಅವಂತಿಯನ್ನು ಸೇರಿದನು. ಎಲೈ ಬ್ರಾಹ್ಮಣರೇ, ಈ ರೀತಿ ಪಟ್ಟಣಕ್ಕೆ ವಿಜಯ ಮಾಡಿದ ಆ ಬ್ರಾಹ್ಮಣನನ್ನು ರಾಜದೂತರು ದೂರದಿಂದಲೇ ನೋಡಿ ಆ ವೃತ್ತಾಂತವನ್ನು ಇಂದ್ರದ್ಯುಮ್ನ ಮಹಾರಾಜನಿಗೆ ಅರಿಕೆ ಮಾಡಲು ಆತನು ಪರಮ ಸಂತುಷ್ಟನಾದನು. ದೊರೆಯು ಆ ಬ್ರಾಹ್ಮಣನ ಆಗಮನವನ್ನು ನಿರೀಕ್ಷಿಸಿದವನಾಗಿ ಜನಾರ್ದನನನ್ನು ಪೂಜಿಸಿ ವಿದ್ವಾಂಸರಿಂದಲೂ ಬ್ರಾಹ್ಮಣರಿಂದಲೂ ಕೂಡಿ ಸಂಹೃಷ್ಟ ಮಾನಸನಾಗಿದ್ದನು. ಇದೇ ಸಮಯದಲ್ಲಿ ವಿದ್ಯಾಪತಿಯು ವೇತ್ರಹಸ್ತರಾದ ಪ್ರಾದೇಶಿಕ ಪ್ರಾವೇಶಿಕರು, ದೌವಾರಿಕರು ಮಾರ್ಗ ತೋರಲಾಗಿ ಪಟ್ಟಣಿಗರೆಲ್ಲರೂ ಆಶ್ಚರ್ಯಭರಿತರಾಗಿ ತನ್ನನ್ನು ಗೌರವಿಸುತ್ತಿರಲು ಪುರುಷೋತ್ತಮ ಕ್ಷೇತ್ರಪತಿಯಾದ ಶ್ರೀಮನ್ ನೀಲಮಾಧವ ಸ್ವಾಮಿಯ ಪ್ರಸಾದ ಮಾಲಿಕೆಯನ್ನು ಕೈಯಲ್ಲಿ ತಾಳಿದವನಾಗಿ ದೊರೆಯೊಡಗೂಡಿ ಇಂದ್ರದ್ಯುಮ್ನ ಪತಿಯ ಇಂದ್ರದ್ಯುಮ್ನ ನೃಪತಿಯ ಬಳಿಗೆ ಸಾರಿದನು. ಆ ನೃಪಾಲನಾದರೂ ಆತನನ್ನು ಕಂಡುಡನೆಯೇ ಉತ್ತಮಾಸನದಿಂದ ಮೇಲೆದ್ದು ಜಗನ್ನಾಥ ಪ್ರಸನ್ನನಾಗು ಎಂದು ಹೇಳುತ್ತಾ ಆತನ ಬಳಿಗೈದಿದನು. ಆಗಲಾತನು ವಿದ್ಯಾಪತಿ ವಿಪ್ರನ ಕೈಯಲ್ಲಿ ಶೋಭಿಸುತ್ತಿದ್ದ ನೀಲಮಾಧವನ ಪ್ರಸಾದ ಮಾಲಿಕೆಯನ್ನು ಕಂಡು ಅದನ್ನು ಈ ರೀತಿ ಸ್ತುತಿಸಿದನು. ಪ್ರಸಾದ ಮಾಲೆಯ ರೂಪದಿಂದ ಶೋಭಿಸುತ್ತಿರುವ ಮಾಧವನನ್ನೀಗ ಕಂಡೆನಾದುದರಿಂದ ಇದೀಗ ನನ್ನ ಜನ್ಮವು ಸಫಲವಾಯಿತು. ನಾನು ಮಾಡಿದ ಸತ್ಕರ್ಮಗಳೆಲ್ಲವೂ ಸಫಲವಾದವು. ಅನುಪಮವಾದ ಪ್ರಮೋದ ಲಾಭವನ್ನು ಉಂಟು ಮಾಡುವುದಾಗಿ, ಸುರಲೋಕದ ಪಾರಿಜಾತ ಪುಷ್ಪ ವೃಕ್ಷಗಳ ಗಂಧವನ್ನು ಮೀರಿ ಪರಿಮಳಿಸುತ್ತಿರುವುದಾಗಿ, ಭ್ರಮರ ಸಮೂಹಗಳನ್ನೆಲ್ಲ ಹನ್ನೊಂದು ಹನ್ನೊಂದು ಕಾಂತಿಯಿಂದಲೂ ಪರಿಮಳದಿಂದಲೂ ಮಧುವಿನಿಂದಲೂ ಕುರುಡಾಗಿಸುವುದಾಗಿ, ಗಾಳಿಯಿಂದ ಹರಡಿ ಬರುವ ಗಂಧದಿಂದ ಜಗತ್ತಿನ ಕಲ್ಮಶಗಳನ್ನೇ ಹೋಗಲಾಡಿಸುವುದಾಗಿ ಕಂಗೊಳಿಸುತ್ತಿರುವ ಶ್ರೀಮನ್ ನೀಲಮಾಧವ ಮೂರ್ತಿಯ ಈ ಪ್ರಸಾದ ಮಾಲಿಕೆಯನ್ನು ನಮಸ್ಕರಿಸುವೆನು. ಯಾವ ಸ್ವಾಮಿಯು ಯಾವ ಸ್ವಾಮಿಯ ಪಾದ ಕಮಲಗಳ ಧೂಳಿಯ ಸಂಪರ್ಕದಿಂದ ಬ್ರಹ್ಮಾದಿ ದೇವತೆಗಳೆಲ್ಲರೂ ಪರಮೈಶ್ವರ್ಯವನ್ನು ಪಡೆದರು, ಅಂತಹ ಮಹಾವಿಷ್ಣುವಿನ ಶರೀರದಲ್ಲಿ ಬೆಳಗುತ್ತಿರುವ ಶ್ರೀಗಂಧ ಸಮ್ಮಿಶ್ರವಾದ ಹೂಗಳ ನೆಲೆಯಾಗಿರುವ ಪ್ರಸಾದ ಮಾಲಿಕೆಯನ್ನು ನಮಸ್ಕರಿಸುವೆನು. ಆಹಾ, ಈ ಪ್ರಸಾದ ಮಾಲೆಯು ವಿಷ್ಣುವಿನ ತೊಡೆಯನ್ನು ಮಂಡಿಸಿರುವುದರಿಂದ ಗರ್ವಿಸಿರುವ ಆ ಸ್ವಾಮಿಯ ಹೃತ್ಪದ್ಮವಾಸಿನಿಯಾದ ಶ್ರೀದೇವಿಯನ್ನು ತನ್ನ ಸವತಿಯಾಗಿ ಎಣಿಸಿ ಮನೋಹರವಾದ ಕುಸುಮಗಳ ಕಾಂತಿಯಿಂದ ಅಟ್ಟಹಾಸದ ನಗೆಯನ್ನು ನಕ್ಕು ಮೆರೆಯುತ್ತಿರುವುದು. ಓ ಬ್ರಾಹ್ಮಣನೇ, ಬಹುಕಾಲ ಶ್ರೀನಿಧಿಯಾದ ಆ ಮಹಾವಿಷ್ಣುವಿನ ಶರೀರದಲ್ಲಿ ವಿರಾಜಿಸಿದ್ದ ಮಹಿಮಾಸ್ಪದವಾದ ಈ ಉಜ್ವಲ ಮಾಲಿಕೆಯನ್ನು ಎಲ್ಲಿಂದ ಸಂಪಾದಿಸಿದೆ? ನೀಲಾದ್ರಿ ಶಿಖರಕ್ಕೆ ಭೂಷಣನು, ಅಘದೂಷಣನು, ಪ್ರಣತಾರ್ತಿಹರನು, ಶ್ರೀನಿವಾಸನು ಆದ ಓ ಸ್ವಾಮಿಯೇ, ಜಯ ಜಯ, ಶರಣಾಗತನಾಗಿರುವ ನನ್ನನ್ನು ಪರಿಪಾಲಿಸು.
ಎಲೈ ವಿಪ್ರರೇ, ಆ ದೊರೆಯು ಈ ರೀತಿ ಸ್ತುತಿಸುತ್ತಾ ಆನಂದ ಬಾಷ್ಪಗಳನ್ನು ಸುರಿಸುತ್ತಾ ಗದ್ಗದ ಧ್ವನಿಯೊಡಗೂಡಿ ನಮೋ ನಮೋ ಎಂದು ನುಡಿದು ರೋಮಾಂಚಿತ ಶರೀರನಾಗಿ ಸಾಷ್ಟಾಂಗ ಪ್ರಣಾಮ ಮಾಡಿದನು. ಸಮಸ್ತ ಕಲ್ಮಶಗಳನ್ನು ಕಳೆದು ದಿವ್ಯ ದೇಹಧರನಾಗಿದ್ದ ಆ ವಿದ್ಯಾಪತಿಯಾದರೂ ಆ ಸಮಯದಲ್ಲಿ ಶ್ರೀ ಮಾಧವನನ್ನೇ ಧ್ಯಾನಿಸುತ್ತಾ ಅರಸನ ಮುಂಗಡೆ ನಿಂತಿದ್ದನು. ಆಗಲ ಪಂಡಿತನು ತನ್ನ ತೇಜಸ್ಸಿನಿಂದ ಸರ್ವಲೋಕಗಳ ಪಾಪಗಳನ್ನು ಪಾಪಗಳನ್ನು ತೊಳೆಯುತ್ತಾ, ಮಹಾರಾಜ, ನೀಲಾದ್ರಿ ಶಿಖರ ನಿವಾಸಿಯಾದ ಶ್ರೀ ಮಾಧವನು ನಿನ್ನನ್ನು ಅನುಗ್ರಹಿಸಲಿ. ಸಾಕ್ಷಾತ್ ಮುಕ್ತಿ ಪ್ರದಾಯಕವಾದ ತನ್ನ ಕ್ಷೇತ್ರವನ್ನು ಸಂದರ್ಶಿಸಲು ಹೋಗಿದ್ದ ನನಗೆ ಸ್ವಾಮಿಯು ಈ ಪ್ರಸಾದ ಮಾಲಿಕೆಯನ್ನು ಆಜ್ಞಾರೂಪವಾಗಿ ದಯಗೈದಿರುವನು. ಇದನ್ನೀಗ ನಿನಗೆ ಸಂದರ್ಶನ ಮಾಡಿಸಿರುವೆನು. ಎಲೈ ವಿಪ್ರರೇ, ವಿದ್ಯಾಪತಿಯು ಈ ರೀತಿ ನುಡಿದು ಆ ಪ್ರಸಾದ ಮಾಲಿಕೆಯನ್ನು ಮಹಾರಾಜನ ಕೊರಳಿಗೆ ಹಾಕಿದನು. ಆ ಕ್ಷಿತಿಪತಿಯು ತನ್ನ ಹೃದಯವನ್ನು ಆಶ್ರಯಿಸಿರುವ ಆ ಮಾಲಿಕೆಯನ್ನು ಕಂಡು ಸಾಕ್ಷಾತ್ ಶ್ರೀ ಲಕ್ಷ್ಮೀಪತಿಯೇ ತನ್ನ ಹೃದಯವನ್ನು ಪ್ರವೇಶಿಸಿದನೆಂದು ಭಾವಿಸಿದನು. ಆಗಲಾತನು ತನ್ನೆರಡು ಕೈಗಳನ್ನು ತಲೆಯ ಮೇಲೆತ್ತಿ ಹಿಡಿದು ಅರೆ ಮುಗಿದ ಕಣ್ಣುಗಳುಳ್ಳವನಾಗಿ ಆನಂದ ಬಾಷ್ಪಗಳನ್ನು ಸುರಿಸುತ್ತಾ ಅದರಿಂದ ಮುಖವು ತೊಯ್ಯುತ್ತಿರಲು ಶ್ರೀಹರಿಯನ್ನು ಶ್ರೀಹರಿಯನ್ನು ಈ ರೀತಿಯಾಗಿ ಸ್ತುತಿಸಿದನು. ಇಂದ್ರದ್ಯುಮ್ನನು ಹೇಳುತ್ತಾನೆ, ಸಮಸ್ತ ಜಗತ್ತಿನ ಸೃಷ್ಟಿ ಸ್ಥಿತಿ ಲಯಗಳನ್ನು ನಡೆಸುವ ಚಿತ್ರಕಾರನು ವಿಲಾಸಕ್ಕಾಗಿಯೇ ವಿಶ್ವ ಶರೀರವನ್ನು ತಾಳಿ ಒಂದೊಂದು ರೋಮಕ್ಕೂ ಒಂದೊಂದು ಬ್ರಹ್ಮಾಂಡವನ್ನು ಧರಿಸಿರುವವನು ಆದ ಓ ಸ್ವಾಮಿಯೇ, ಭಕ್ತರ ಅಭೀಷ್ಟ ಸಿದ್ಧಿಗಾಗಿ ಜಯಶೀಲನಾಗು. ಸಕಲ ಪ್ರಾಣಿಗಳಲ್ಲಿಯೂ ಅಂತರ್ಯಾಮಿಯಾಗಿ ಶರಣಾಗತರ ಕಷ್ಟಗಳನ್ನು ಪರಿಹರಿಸುವವನು ಆದ ಓ ಪ್ರಭುವೇ, ಬ್ರಹ್ಮೇಂದ್ರ ರುದ್ರಾದಿ ದೇವತೆಗಳ ಕಿರೀಟ ಮಣಿಗಳಿಂದ ವಿವಿಧ ವರ್ಣಗಳಾಗಿಸಿದ ಪಾದ ಕಮಲಗಳುಳ್ಳವನಾಗಿ ದೀನರು ಅನಾಥರು ಕಷ್ಟಕ್ಕೀಡಾದವರೇ ಮೊದಲಾದವರನ್ನು ಕಾಪಾಡುವುದರಲ್ಲಿಯೇ ಯಾವಾಗಲೂ ಆಸಕ್ತನು, ನಿರ್ವ್ಯಾಜ ಕರುಣಾ ಸಮುದ್ರನು, ಪರಾತ್ಪರನು, ಜಗನ್ನಾಥನು, ಭಕ್ತರಲ್ಲಿ ಅವಿಶ್ರಾಂತ ವಾತ್ಸಲ್ಯವುಳ್ಳವನು ಆದ ಓ ಪ್ರಭುವೇ, ನಿನ್ನನ್ನೇ ಶರಣು ಹೊಂದಿರುವವನು, ದೀನನು, ಅನಾದಿಯಾದ ಭ್ರಾಂತಿಯಲ್ಲಿ ಮುಳುಗಿರುವವನು ಆದ ನನ್ನನ್ನು ಕಾಪಾಡು. ಈ ಪ್ರಕಾರವಾಗಿ ಆ ದೊರೆಯು ಸ್ತುತಿಸಿ ತರುವಾಯ ಆಸನದಲ್ಲಿ ಕುಳಿತನು. ಆಗಲಾತನ ಸಭೆಯಲ್ಲಿ ಗೃಹಸ್ಥರು, ಪಂಚ ಬ್ರಹ್ಮಚಾರಿಗಳು, ಯತಿಗಳು, ವೈಖಾನಸರು, ಹದಿನೆಂಟು ವಿದ್ಯೆಗಳಲ್ಲಿಯೂ ಕುಶಲರಾದ ಬ್ರಾಹ್ಮಣರು ನೆರೆದಿದ್ದರು. ಇಂದ್ರದ್ಯುಮ್ನನು ಇವರೆಲ್ಲರಿಂದಲೂ ಅಲ್ಲದೆ ಮೌನಿಗಳಿಂದಲೂ ಸೇವಕರಿಂದಲೂ ಮಂತ್ರಿಗಳಿಂದಲೂ ಕೂಡಿದವನಾಗಿ ವಿದ್ಯಾಪತಿಯನ್ನು ಸತ್ಕರಿಸಿ ಬಹುಮಾನ ಪುರಸ್ಸರವಾಗಿ ಅವನನ್ನು ತನ್ನ ಮುಂಗಡೆಯೇ ಪೀಠದಲ್ಲಿ ಕುಳ್ಳಿರಿಸಿ ಯೋಗಕ್ಷೇಮವನ್ನು ಕೇಳಿದ ಬಳಿಕ ಶ್ರೀ ಪುರುತ ಪುರುಷೋತ್ತಮ ಕ್ಷೇತ್ರದಲ್ಲಿ ನೆಲೆಸಿರುವ ನೀಲಮಣಿ ವಿಗ್ರಹನಾದ ಶ್ರೀ ಮಹಾವಿಷ್ಣುವಿನ ಮಹಿಮೆಯನ್ನು, ಸ್ವರೂಪವನ್ನು ಬಹಳ ಶ್ರದ್ಧೆಯಿಂದಲೂ ಸಂತೋಷದಿಂದಲೂ ತಿಳಿಸಬೇಕೆಂದು ಕೇಳಿದನು. ಆ ವಿದ್ಯಾಪತಿ ಬ್ರಾಹ್ಮಣನಾದರೂ ಕ್ಷತ್ರಿಯನಾದ ಇಂದ್ರದ್ಯುಮ್ನನು ತನ್ನ ಅನುಭವವೇನೆಂದು ಬೆಸಗೊಳ್ಳಲು ತಾನು ಶಬರ ದ್ವೀಪವನ್ನು ಪ್ರವೇಶಿಸಿದ್ದು ಮೊದಲುಗೊಂಡು ಸಮುದ್ರ ಸ್ನಾನ ಮಾಡಿದವರೆಗೆ ಆ ಕ್ಷೇತ್ರದ ವೃತ್ತಾಂತವೆಲ್ಲವನ್ನು ವಿಸ್ತಾರವಾಗಿ ತಿಳಿಸಿದನು. ತಾನು ನೀಲಾಚಲವನ್ನು ಹತ್ತಿದುದು, ನೀಲಮಾಧವನನ್ನು ಸಂದರ್ಶಿಸಿದುದು, ರೋಹಿಣ ಕುಂಡದಲ್ಲಿ ಸ್ನಾನ ಮಾಡಿದುದು, ವಟವೃಕ್ಷದ ಮಹಿಮೆ, ನೃಸಿಂಹಮೂರ್ತಿ, ಅಷ್ಟಶಂಭು ಮೂರ್ತಿಗಳು, ಅಷ್ಟಶಕ್ತಿಗಳು ಮೊದಲಾದ ದೇವತಾ ಮೂರ್ತಿಗಳ ವಿಷಯವನ್ನು ರಥದಲ್ಲಿ ಕುಳಿತು ಸುತ್ತಿದುದರಿಂದ ತಿಳಿದು ಬಂದ ಆ ಕ್ಷೇತ್ರದ ಉದ್ದಗಲಗಳನ್ನು ಕ್ರಮವಾಗಿ ವರ್ಣಿಸಿ ಹೇಳಿದನು. ಪೂರ್ವದಲ್ಲಿ ತೀರ್ಥಯಾತ್ರಿಕರಿಂದ ತಾನು ಕೇಳಿದ್ದ ಆಶ್ಚರ್ಯಕರವೂ ಅನುಪಮವೂ ಆದ ಶ್ರೀ ಪುರುಷೋತ್ತಮ ಕ್ಷೇತ್ರ ಮಹಾತ್ಮ್ಯವನ್ನು ವಿದ್ಯಾಪತಿಯಿಂದಲೂ ಕೇಳಿದ ತರುವಾಯ ಆ ಇಂದ್ರದ್ಯುಮ್ನ ಮಹಾರಾಜನು ಸಂತೋಷಗೊಂಡ ಮನಸ್ಸುಳ್ಳವನಾಗಿ ತೃಪ್ತಿಪಟ್ಟುಕೊಂಡು ಅವನನ್ನು ಕುರಿತು ಪುನಃ ಈ ರೀತಿ ಕೇಳಿದನು. ಇಂದ್ರದ್ಯುಮ್ನನು ಕೇಳುತ್ತಾನೆ, ಭೋ ಭಗವನ್, ಬಹಳ ದುರ್ಲಭವಾದ ಈ ಕ್ಷೇತ್ರ ವೃತ್ತಾಂತವನ್ನು ನಾನು ಹಿಂದೆಯೇ ಕೇಳಿದ್ದೆನು. ಅದನ್ನೇ ಈಗ ನಿನ್ನಿಂದಲೂ ಕೇಳಿದೆನು. ಎಲೈ ದ್ವಿಜಶ್ರೇಷ್ಠನೇ, ಪ್ರಕೃತದಲ್ಲಿ ನೀನು ಆ ಕ್ಷೇತ್ರವನ್ನು ವರ್ಣಿಸುವವನಾಗು. ನೀಲೇಂದ್ರ ಮಣಿಮೂರ್ತಿಯಾದ ಶ್ರೀ ಮಹಾವಿಷ್ಣುವಿನ ರೂಪವೆಂತಿರುವುದೆಂಬುದನ್ನು ಇದ್ದುದನ್ನು ಇದ್ದಂತೆಯೇ ತಿಳಿಸುವವನಾಗು. ವಿದ್ಯಾಪತಿಯು ಹೇಳುತ್ತಾನೆ, ಆಹಾ, ಸಂತೋಷವಾಗಿ ವರ್ಣಿಸಿ ಹೇಳುವೆನು. ಜಗತ್ಪತಿಯಾದ ಯಾವನ ದಿವ್ಯ ಮೂರ್ತಿ ಯಾವುದುಂಟೋ ಅದನ್ನು ಮಾನವನು ಈ ಚರ್ಮಚಕ್ಷುಸ್ಸಿನಿಂದ ದರ್ಶನ ಮಾಡಿದರೆ ಸಾಕು, ಕೂಡಲೇ ಅವನು ಮುಕ್ತಿ ಭಾಜನನಾಗುತ್ತಾನೆ. ನೀಲೇಂದ್ರ ಮಣಿಶಿಲೆಯ ಪುರಾತನ ವಿಷ್ಣುಮೂರ್ತಿಗೆ ಬ್ರಹ್ಮ ರುದ್ರೇಂದ್ರಾದಿ ದೇವತೆಗಳು ಪ್ರತಿನಿತ್ಯವೂ ಪೂಜೆಯನ್ನು ಸಲ್ಲಿಸುವರು. ಇಂತಹ ದೇವತೆಗಳು ಆ ಮೂರ್ತಿಗೆ ಅವರು ಹಾಕಿದ್ದ ದಿವ್ಯ ಮಾಲಿಕೆಯು ಇದೆ. ಇದು ಬಾಡುವುದು ಇಲ್ಲವು. ಎಷ್ಟು ದಿನಗಳು ಕಳೆದಿದ್ದರೂ ಇದರ ವಾಸನೆಯೂ ಸಹ ಹೋಗಿರುವುದಿಲ್ಲವು. ಎಲೈ ದೊರೆಯೇ, ಆ ಪ್ರಭುವಿನ ಸನ್ನಿಧಿಯಲ್ಲಿ ದೇವತೆಗಳು ಸಮರ್ಪಿಸಿದ ದಿವ್ಯೋಪಹಾರದ ನಿರ್ಮಾಲ್ಯವನ್ನು ಭಕ್ಷಿಸಿ ಕ್ಷೀಣ ಕಲ್ಮಶನಾಗಿ ಅತಿ ಮಾನುಷವಾಗಿ ತೇಜಸ್ ಸಂಪನ್ನನಾಗಿರುವ ನನ್ನನ್ನು ನೀನು ನೋಡುತ್ತಿಲ್ಲವೇ? ಎಲೈ ನೃಪಶ್ರೇಷ್ಠನೇ, ಆ ಸ್ವಾಮಿಯನ್ನೊಮ್ಮೆ ಕಂಡು ಆತನ ನಿರ್ಮಾಲ್ಯವನ್ನೊಂದು ಸಲ ಸೇವಿಸಿದರೆ ಸಾಕು, ಹಸಿವು, ಬಾಯಾರಿಕೆ, ದುರ್ಬಲತೆಗಳು ಪೀಡಿಸುವುದಿಲ್ಲ. ಇದು ಕಂಡುದೇ ಆಗಿರುವುದು. ಇದರಿಂದ ಕಾಣದಿರುವ ಎಲ್ಲ ಸಂಗತಿಗಳನ್ನು ನೀನೇ ಊಹಿಸಿಕೊಳ್ಳಬಹುದು. ಅರಳಿದ ಕನ್ನೈದಿಲೆಯ ದಳದಂತೆ ಮನೋಹರವಾದ ಕಂಗಳುಳ್ಳವನು, ಪ್ರಪನ್ನರಾದ ಭಕ್ತರಿಗೆ ಮುಕ್ತಿ ಪ್ರದಾಯಕನು, ಪ್ರಸನ್ನ ವದನನು, ಸರ್ವಲೋಕ ಪ್ರಭುವು ಆದ ಸಾಕ್ಷಾತ್ ಜಗನ್ನಾಥನು ನೆಲೆಸಿರುವ ಆ ಕ್ಷೇತ್ರದಲ್ಲಿ ಭುಕ್ತಿ ಮುಕ್ತಿಗಳೆರಡೂ ಏಕಕಾಲದಲ್ಲಿಯೇ ದೊರಕುತ್ತವೆಯಲ್ಲದೆ.
ಅಲ್ಲಿ ಮುಪ್ಪು, ರೋಗ, ಶೋಕಗಳ ದುಃಖಗಳು ಇರುವುದೇ ಇಲ್ಲವು. ಇಲ್ಲಿಗೆ ಶ್ರೀ ಸ್ಕಾಂದ ಮಹಾಪುರಾಣದ ಎರಡನೆಯ ವೈಷ್ಣವ ಖಂಡದ ಪುರುಷೋತ್ತಮ ಕ್ಷೇತ್ರ ಮಹಾತ್ಮ್ಯದ ಜೈಮಿನಿ ಋಷಿ ಸಂವಾದದಲ್ಲಿ ಸ್ವರ್ಣ ಸೈಕತ ವರ್ಷಣ, ಭಗವದ್ ದರ್ಶನ, ವಿದ್ಯಾಪತಿ ಕಥಿತ ರೋಹಿಣಿ ಕುಂಡಾದಿ ತೀರ್ಥ ಪ್ರಭಾವ ವರ್ಣನವೆಂಬ ಒಂಬತ್ತನೆಯ ಅಧ್ಯಾಯವು ಮುಗಿದುದು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥೆಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.